ಕೈಯಲ್ಲಿ ಮಾರಕಾಸ್ತ್ರಗಳನ್ನು ಹಿಡಿದು ಮನೆಯಲ್ಲಿ ಕಳ್ಳತನ ಮಾಡಿ ಕೈಗೆ ಸಿಕ್ಕ ನಗದು ಹಣ ಹಾಗೂ ಬಂಗಾರದ ಆಭರಣಗಳನ್ನು ದೋಚಿಕೊಂಡು ಪರಾರಿಯಾದ ಘಟನೆ ಜರುಗಿದೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಚಬ್ಬಿ, ಬೆಳ್ಳಟ್ಟಿ ಹಾಗೂ ಬನ್ನಿಕೊಪ್ಪ ಗ್ರಾಮಗಳಲ್ಲಿ ಮುಸುಕುದಾರಿ ಗ್ಯಾಂಗ್ನಿಂದ ಕಳ್ಳತನ ನಡೆದಿದೆ. ಚಬ್ಬಿ ಗ್ರಾಮದಲ್ಲಿ ಕಳ್ಳರು ಕೈಯಲ್ಲಿ ಮಾರಕಾಸ್ತ್ರ ಹಿಡಿದುಕೊಂಡು ಬಂದಿರುವ ದೃಶ್ಯವು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಚಬ್ಬಿ ಗ್ರಾಮದ ಕೃಷ್ಣ ಲಮಾಣಿ ಇವರ ಮನೆಯ ಬೀಗ ಮುರಿದು ಕಳ್ಳರು ಮನೆಯಲ್ಲಿ ಇರುವ ಆರು ಸಾವಿರ ರೂಪಾಯಿ ನಗದು ಹಣ, ನಾಲ್ಕರಿಂದ ಐದು ತೊಲೆ ಬಂಗಾರದ ಆಭರಣಗಳನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಘಟನೆಯ ಸುದ್ದಿ ತಿಳಿದು ಶಿರಹಟ್ಟಿ ಪಿಎಸ್ಐ ಚನ್ನಯ್ಯ ದೇವೂರು ಹಾಗೂ ಕ್ರೈಂ ತಂಡವು ಮೂರು ಗ್ರಾಮಗಳಿಗೆ ಭೇಟಿ ನೀಡುವ ಮೂಲಕ ಸ್ಥಳ ಪರಿಶೀಲನೆ ನಡೆಸಿದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ನ್ಯೂಸ್ ಲಾಲೂಚ್ ಹೋದ್ರೆ ಸೇನ ಈ ಕರ್ರೆ ಲಾಲ್ ಲಾರ ತಮಾರಿ ಸುಖ ಡೇಂಜರ್ ಚಲ ಕುದ್ರ ಹೇಳಿರಲ್ಲಿ. ಈ ಕಡೆ ಬಾ ನೀನು, ಮುಂದೆ ಬಿಡ. ನ್ಯೂಸ್ ರಿಪೋರ್ಟರ್ ಸರ್, ನಾನು ಮಾಡ್ತೇನೆ, ನ್ಯೂಸ್ ಮಾಡ್ತೀನಿ, ಇರಲಿ. ಅಲ್ಲ ಅಲ್ಲ ಬ್ಯಾಡ್ರಿ. ಎಂತ ಸಾಹೇಬ್ರ ಜೊತೆ ಮಾತಾಡೋ ಒಂದು ಹೇಳಕ್ಕೆ ಮತ್ತು ಈ ರೀತಿ.